ಸ್ಪಂದನ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಮಾಜಿ ಬಿಬಿಎಂಪಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜು ನೇತೃತ್ವದಲ್ಲಿ ಶಾಲೆ ಸುವ್ವಾಲೆ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೆಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಜಾನಪದ ದಿಗ್ಗಜ ಅಪ್ಪಗೆರೆ ತಿಮ್ಮರಾಜು, ಚಲನಚಿತ್ರ ನಟ ನಿರ್ದೇಶಕ ಎಸ್ ನಾರಾಯಣ್, ಕಾಂಗ್ರೆಸ್ ಮುಖಂಡರು ಹಾಗೂ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎಸ್ ಕೇಶವಮೂರ್ತಿ, ಮಾಜಿ ಬಿಬಿಎಂಪಿ ಸದಸ್ಯರಾದ ಮೋಹನ್ ಕುಮಾರ್, ಕಲಾವಿದರಾದ ಜಾಲಗೆರೆ ನಾರಾಯಣಪ್ಪ ಮತ್ತಿತರರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಜಾನಪದ ಗೀತೆಗಳ ಗಾಯನ ಏರ್ಪಡಿಸಲಾಗಿತ್ತು.
ಇವತ್ತು ನಮ್ಮ ಸ್ಪಂದನ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆಯಿಂದ ಪ್ರತಿ ವರ್ಷ ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ನಮ್ಮ ಬಡಾವಣೆಯ ನಗರದ ಮಕ್ಕಳಿಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಶಾಲೆ ಸುವ್ವಾಲೆ ಕಾರ್ಯಕ್ರಮ, ಈ ಸ್ಕೂಲ್ನಾಗೆ ಐಕ್ಲು ಪದ ಅಂತಕ್ಕಂಥದ್ದು ಜನಪದ ಕಲಿಕೆಯನ್ನು ಮತ್ತು ಜನಪದ ಇವತ್ತು ಉಳಿಸೋ ನಿಟ್ಟಿನಲ್ಲಿ ಇವತ್ತಿನ ಪೀಳಿಗೆಯ ಮಕ್ಕಳಿಗೆ, ಮುಂದಿನ ಪೀಳಿಗೆಗೂ ಸಹ ತಿಳಿಸ್ತಕ್ಕಂಥ ವಿಚಾರವನ್ನು ತಿಳಿಸ್ತಕ್ಕಂಥ ಇವತ್ತು ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕರು, ಪ್ರಸಿದ್ಧ ಹಾಡುಗಾರರು, ಜನಪದದ ಒಂದು ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಖ್ಯಾತ ಜನಪದ ಗಾಯಕರಾದಂಥ ಅಪ್ಪಗೆರೆ ತಿಮ್ಮರಾಜ್ ಅವರು ಬಂದು ಇವತ್ತು ಕಾರ್ಯಕ್ರಮವನ್ನು, ಮತ್ತು ಎಸ್ ನಾರಾಯಣ ಅವರು, ಕೇಶವಮೂರ್ತಿ ಅವರು ಮತ್ತು ಎಲ್ಲ ಅನೇಕ ಮುಖಂಡರು ಬಂದು ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಡ್ಕೊಟ್ಟಿದ್ದಾರೆ. ನಾವು ಸುಮಾರು 30 ಶಾಲೆಗೂ ಸಹ ಪ್ರತಿ ದಿವಸ ನಮ್ಮ ನೆಲಸಗೋಡು ಲಕ್ಷ್ಮಣ್ ಮತ್ತು ತಂಡದವರಿಂದ ಪ್ರತಿ ಶಾಲೆಗೂ ಭೇಟಿ ಕೊಟ್ಟು ಸುಮಾರು 15,000 ವಿದ್ಯಾರ್ಥಿಗಳನ್ನು ತಲುಪಿದ್ದೇವೆ. ಸುಮಾರು 15 ದಿನಗಳ ಕಾಲ ಪ್ರತಿ ಶಾಲೆಗೆ ಭೇಟಿ ಕೊಟ್ಟು ಜನಪದದ ಹಾಡುಗಳನ್ನು ಹೇಳಿಸ್ತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ಯಾರಿಗೆ ಆಸಕ್ತಿ ಇರ್ತಕ್ಕಂಥ ಮಕ್ಕಳಿಗೆ ಒಂದು ಶಿಬಿರ ಮಾಡಿ ಜನಪದದ ಹಾಡುಗಳನ್ನು ಕಲಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಸಹ ಮಾಡ್ತಾ ಇದ್ದೇವೆ. ಜನಪದ ಉಳಿಯೋ ನಿಟ್ಟಿನಲ್ಲಿ ಇವತ್ತು ಹಳೆಯ ಗ್ರಾಮೀಣ ಸೊಗಡೇನಿದೆ ಅದು ಇವತ್ತು ನಗರೀಕರಣದಲ್ಲಿ ಇವತ್ತು ಅದೆಲ್ಲೋ ಒಂದು ಕಡೆ ಕಣ್ಮರೆ ಆಗ್ತದೆ. ಅದು ಉಳಿಸೋ ನಿಟ್ಟಿನಲ್ಲಿ, ವಿಚಾರವನ್ನು ಮಕ್ಕಳಿಗೆ ತಿಳಿಸೋ ನಿಟ್ಟಿನಲ್ಲಿ ಇಂಥ ಪ್ರಯತ್ನವನ್ನು ನಮ್ಮ ಸಂಸ್ಥೆ ಮಾಡ್ತಾ ಇದೆ. ಆದರೆ ಎಲ್ಲರೂ ಸಹ ಹೆಚ್ಚಿನದಾಗಿ ನಮ್ಗೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಡೆಸಿದಂಥ ದೇಶೀಯ ಕಾರ್ಯಕ್ರಮಗಳು ಏನೇನು ಮಾಡ್ತಿದ್ದೀರಾ, ಈ ಎಲ್ಲ ಕಾರ್ಯಕ್ರಮಗಳು ಸರ್ಕಾರದ ಮಟ್ಟಕ್ಕೆ ಗುರುತಿಸೋಂಗಾಗಬೇಕು ಅಂತ ಅಪ್ಪಗೆರೆ ತಿಮ್ಮರಾಜು ಅವರು ಹೇಳಿದ್ರು.
ಖಂಡಿತವಾಗ್ಲೂ ನೋಡಿ, ಇವತ್ತು ಮೊದಲೇದಾಗಿ ನಾವು ಅಂಗಳ ಕಾರ್ಯಕ್ರಮ, ಮರೆತ ಆಟಗಳ ಮಕ್ಕಳ ಮೇಳ ಇರ್ಬೋದು, ಸುಗ್ಗಿ ಸಂಭ್ರಮ, ಸಿಟಿಯಲ್ಲಿ ಸಿಗದ ಹಳ್ಳಿಗಾಡಿನ ಸಂಗಮ, ಜನಪದ ಜಗಲಿ ಕಾರ್ಯಕ್ರಮ, ಜನಪದರ ನಡಿಗೆ ಜನರ ಬಳಿಗೆ, ಮತ್ತು ಜನಪದ ಜಿಮ್ಮು, ವಾಕು ಜಾಗು ಎಕ್ಸಸೈಸು ಯಾಕಕ್ಕ ನಮ್ಮನೆ ಕೆಲಸ ನಾವು ಮಾಡ್ಕೊಂಡ್ರೆ ಸಾಕಕ್ಕ ಕಾರ್ಯಕ್ರಮ ಇರ್ಬೋದು. ಮೊನ್ನೆ ಒಂದು ಶಾಲೆಗೆ ಜನಪದ ಕಾರ್ಯಕ್ರಮ, ನಮ್ಮ ಮಕ್ಕಳಿಗೆ ಕಲಾ ಪ್ರಕಾರಗಳಿರ್ಬೋದು, ಹಳ್ಳಿಯ ಒಂದು ಲೈವ್ ಆಗಿ ಅದನ್ನು ತೋರಿಸ್ತಕ್ಕಂಥ ವಿಚಾರವಾಗಿ ಇವತ್ತು ಮಕ್ಕಳಿಗೆ ದೇಸಿ ಒಂದು ಕಲೆಯನ್ನು ಪಾಶ್ಚಿಮಾತ್ಯ ಸಂಗೀತದಲ್ಲಿ, ಪಾಶ್ಚಿಮಾತ್ಯ ಇದರಲ್ಲಿ ನಾವು ಅದೆಲ್ಲೋ ಮರ್ತು ಹೋಗ್ತಾ ಇದ್ದಾರೆ, ಅದನ್ನು ತಿಳಿಸೋ ನಿಟ್ಟಿನಲ್ಲಿ. ಮತ್ತು ಕಳೆದ ತಿಂಗಳು ಕನ್ನಡ ಮಾತಾಡೋ ಬಾಯಿಗೆ ಮಿಠಾಯಿ ಅಂತ ಒಂದು ಕಾರ್ಯಕ್ರಮ, ಅನ್ಯ ಭಾಷಿಕರು ಹೆಚ್ಚಿರ್ತಕ್ಕಂಥ ಬೆಂಗಳೂರು ನಗರದಲ್ಲಿ ಅವರಿಗೆ ಕನ್ನಡವನ್ನು ಕಲಿಸ್ತಕ್ಕಂಥ ಒಂದು ವಿಶೇಷವಾದಂಥ ಅಭಿಯಾನವನ್ನು ಸಹ ಮಾಡಿದ್ದು. ಇದು ಒಂದು ಅಭಿಯಾನದ ರೀತಿಯಲ್ಲಿ ಶಾಲೆ ಸುವಾಲೆ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂದಿದೆ. ಇವತ್ತು ಸಮಾರೋಪ ಸಮಾರಂಭದಲ್ಲಿ ಎಲ್ಲ ಗಣ್ಯರು ಮತ್ತು ಅದರಲ್ಲೂ ವಿಶೇಷವಾಗಿ ಅಪ್ಪಗೆರೆ ತಿಮ್ಮರಾಜ್ ಅವರು ಬರೆದಿರ್ತಕ್ಕಂಥ ಜನಪದ ಕಲಿಕೆಗಳ ಮತ್ತು ಜನಪದದ ಒಂದು ಗ್ರಂಥ, ಒಂದು ಪುಸ್ತಕವನ್ನು ಸಹ ಈ ಸಂದರ್ಭ ಲೈಬ್ರರಿಗೆ ಪ್ರತಿ ಶಾಲೆಗೂ ಸಹ ನೀಡ್ತಾ ಇದ್ದಾವೆ. ಅದು ಭಾಳ ಯಶಸ್ವಿಯಾಗಿ ನಡ್ಕೊಂಬಂದಿದೆ. ಮುಂದಿನ ಸಹ ಮತ್ತೊಂದು ಕಾರ್ಯಕ್ರಮದೊಂದಿಗೆ ನಗರದ ಜನತೆಗೆ ಮತ್ತೊಂದು ಕಾರ್ಯಕ್ರಮ ಅತಿ ಶೀಘ್ರದಲ್ಲೇ ಸಹ ನಮ್ಮ ಸಂಸ್ಥೆಯಿಂದ ಮಾಡ್ತೇವೆ.
ಯಾವುದೇ ಮಕ್ಕಳಿಗೆ ಬಾಯಿ ಮಾತಲ್ಲಿ ನಮ್ಮ ಸಂಸ್ಕೃತಿಯನ್ನ ಕಾಪಾಡಿ, ಆಚಾರ ವಿಚಾರ ಕಾಪಾಡಿ ಅಂದ್ರೆ ಯಾರು ಯಾವ ಬಾಯಿ ಮಾತಲ್ಲಿ ಕೇಳಲ್ಲ. ಆದ್ರೆ ಅಪ್ಪಗೆರೆ ತಿಮ್ಮರಾಜು ಅವರು ಅವ್ರು ಹೇಳ್ತಕ್ಕಂಥ ಹಾಡಿನ ಮೂಲಕ ಮಕ್ಕಳ ಮನಸ್ಸನ್ನ ಗೆದ್ರು.
ನೋಡಿ, ಇವತ್ತು ಒಬ್ಬ ರೈತ ಬೆಳಗಿನ ಸಂದರ್ಭ ಇರ್ಬೋದು, ಮತ್ತು ಒಬ್ಬ ಮನೆಯ ಮಹಿಳೆ ಗೃಹಿಣಿ ಇರ್ಬೋದು, ಹಳ್ಳಿಗಾಡಿನಲ್ಲಿ ಎಲ್ಲದಕ್ಕೂ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ಬೋದು, ಹೊಲ ಉಳ್ತಾ ಇರ್ಬೋದು, ಮತ್ತು ಕಟ್ಟೆ ಬಾವಿಲಿ ನೀರು ಸೇರ್ತಾ ಇರ್ಬೋದು, ಮತ್ತು ಅವ್ರವ್ರ ಕೆಲಸಗಳನ್ನು ಕಾರ್ಯಗಳನ್ನು ಹಾಡುಗಳ ಮೂಲಕ ಅವ್ರ ತರ್ತಕ್ಕಂಥ ಒಂದು ಗೀತೆಗಳು ಇವತ್ತು ಹೃದಯದಲ್ಲಿರ್ತಕ್ಕಂಥದ್ದು. ಮತ್ತು ನಾವು ಅಬ್ಗೆರೆ ತಿಮ್ಮರಾಜ್ ಅವ್ರು ನೋಡಿ, ಅದ್ಭುತವಾದಂಥ ಒಂದು ಆ ಒಂದು ಶಿಕ್ಷಕರನ್ನ ಕರೆದು ಆ ಒಂದು ರಾಗಿ ಬೀಸ್ತಕ್ಕಂಥ ವಿಚಾರವನ್ನು ಹಾಡಿನ ಮೂಲಕ ಅದು ಎಷ್ಟು ಕಲ್ಪನೆಯನ್ನು ಕಟ್ಟಿದ್ರು ನೋಡಿ, ಅದು ನಿಜವಾಗ್ಲೂ ಉಳಿಬೇಕು. ನಮ್ಮ ಸಂಸ್ಕೃತಿ, ದೇಸಿ ಸಂಸ್ಕೃತಿ ಇದು ಸರ್ಕಾರ ಮಟ್ಟದಲ್ಲಿ, ಇಲಾಖೆ ಮಟ್ಟದಲ್ಲೂ ಸಹ ಇಡೀ ರಾಜ್ಯಕ್ಕೆ ತಲುಪಬೇಕು ಅಂತ ಒಂದು ಒತ್ತಾಯವನ್ನು ನಾವು ಮಾಡ್ತೇನೆ.
ಶಾಲೆ ಸುವಲಾಲಿ ಈ ಕಾರ್ಯಕ್ರಮ ಶಿವರಾಜ್ ಅವರು ಭಾಳ ಯಶಸ್ವಿಯಾಗಿ ನೆರವೇರಿಸ್ತಾ ಇದ್ದಾರೆ. ಅಬ್ಗೆರೆ ತಿಮ್ಮರಾಜ್ ಅವರು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಚಲನಚಿತ್ರ ನಟರಾದ ನಿರ್ದೇಶಕರಾದ ನಾರಾಯಣ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಿವರಾಜ್ ಅವ್ರು ಮಾಡೋದು ಎಲ್ಲ ವಿಶೇಷ ಕಾರ್ಯಕ್ರಮಗಳು, ಕನ್ನಡ ಮಾತಾಡು ನಿನ್ನ ಬಾಯಿಗೆ ಮಿಠಾಯಿ ಅನ್ನೋ ಕಾರ್ಯಕ್ರಮ ಇರ್ಬೋದು, ಈ ವ್ಯಾಯಾಮ ಶಾಲೆನ ಮಾಡ್ತಕ್ಕಂಥದ್ದು ಅವ್ರದ್ದೇ ಆದ ಜಾನಪದ ಶೈಲಿಯಲ್ಲಿ ಮಾಡಿದ್ರು. ಮತ್ತು ಮಕ್ಕಳಿಗೆ ಆಟ ಆಡತಕ್ಕಂಥದ್ದಾಗಲಿ, ಹಾಡುಗಳು ಹೇಳೋದಾಗಲಿ, ಅವರ ಚಟುವಟಿಕೆಗಳಲ್ಲಿ ಇವರು ಖಂಡಿತ ಅವರ ಶಾಲಾ ಜೀವನಗಳಲ್ಲಿ ಕನ್ನಡ ಸಂಸ್ಕೃತಿ ಬಿಂಬಿಸೋಂಥ ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನನ್ನ ಶುಭಾಶಯಗಳು.
ನಿಜವಾಗ್ಲೂ ಒಂದು ಇಂಥ ಕಾರ್ಯಕ್ರಮಗಳನ್ನು ನಡೆಸೋದು ಎಸ್ಪೆಷಲಿ ಮಕ್ಕಳಿಗೆ ಒಂದು ಇನ್ಸ್ಪಿರೇಷನ್ನು. ನಾವು ತುಂಬ ಖುಷಿಯಾಗಿದೆ, ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತುಂಬ ಖುಷಿ ಪಟ್ಟಿದ್ದಾರೆ. ನಿಜವಾಗ್ಲೂ ಒಂದು ಈ ಒಂದು what is it English ಮೀಡಿಯಮ್ಗಳಲ್ಲಿ ಶಾಲೆಗಳಲ್ಲಿ ನಾವಿಂಥ ಒಂದು ಪ್ರೇರಣೆಯನ್ನು ನೀಡ್ತಿರೋದು ನಿಜವಾಗ್ಲೂ ಒಂದು ಖುಷಿ ವಿಚಾರ. ಅದಕ್ಕೆ ನಾನು ತುಂಬ ಶಿವರಾಜ್ ಸರ್ಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಾವು ಸಹ ಅವರ ಒಂದು ಅಪ್ಪಗೆರೆ ತಿಮ್ಮರಾಜು ಸರ್ ಅವರ ಒಂದು ಪ್ರೇರಣೆಯಿಂದ ನಾವು ಸಹ ನಮ್ಮ ಶಾಲೆಗಳಲ್ಲಿ ಒಂದು ಜನಪದ ಒಂದು ಕಲೆಗಳನ್ನು ರೂಢಿಸ್ಕೊಳ್ಳೋಕ್ಕೆ ನಾವು ಸಹ ಮಕ್ಕಳಿಗೆ ಪ್ರೇರಣೆ ಕೊಡ್ತೀವಿ, ನಾವು ಸಹ ಅದು ಅಳವಡಿಸ್ಕೊಳ್ತೀವಿ ಅಂತ ಈ ಮೂಲಕ ಎಲ್ರಿಗೂ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. Thank you.
ಈ ಜನಪದ ಈ ಒಂದು ಕಾರ್ಯಕ್ರಮ ಎಲ್ಲ ನಮ್ಮ ಯುವಕರು ಹಾಗೂ ಈಗ ಯಾರು ಸ್ಕೂಲಲ್ಲಿದ್ದಾರೆ, ಕಾಲೇಜಲ್ಲಿದ್ದಾರೆ, ಅವರೆಲ್ಲರೂ ಈ ಜನಪದ ಒಂದು ಕಾರ್ಯಕ್ರಮ ಮರ್ತಿದ್ದಾರೆ. ಸೊ ಅದು ನಮ್ಮ ಎಂ ಶಿವರಾಜ್ ಅವರು ಏನು ಜನಪದ ಯಾವ ಥರ ಅರ್ಥಪೂರ್ಣವಾಗಿ ನಾವು ಜನಪದ ಕಾರ್ಯಕ್ರಮವನ್ನು ನಾವು ಮಾಡ್ಬೋದು. ಸೊ ಆ ಅರಿವು ನಮ್ಮ ಶಿವರಾಜ್ ಅವರು ವಿಭಿನ್ನವಾಗಿ ಕಾರ್ಯಕ್ರಮಗಳು ಮಾಡಿ ಎಲ್ಲರಿಗೂ ಒಂದು ಅವೇರ್ ಮೂಡಿಸಿದ್ದಾರೆ. ಸೊ ಅವರು ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾರ್ಯಕ್ರಮಗಳನ್ನು ಕೊಟ್ಟು ಅವರು ಜನಗಳಿಗೆಲ್ಲ ಮಾಹಿತಿ ಕೊಟ್ಟು ಒಂದು ಹಳೆಯ ಒಂದು ಸಂಸ್ಕೃತಿ, ಹಳೆಯ ಒಂದು ಕಾರ್ಯಕ್ರಮ ಯಾವ ಥರ ಇರಬೇಕು ಅಂತ ಜನಗಳಿಗೆಲ್ಲ ನಿರಂತರವಾಗಿ ಕೊಡಲಿ ಅಂತ ನಾನು ಇವತ್ತು ಅವರಲ್ಲಿ ಮನವಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ.